Friends, welcome back to my new blog. ಎಲ್ಲರೂ ಎಲ್ಲಿ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇದು ಒಂದು ಸಂಡೇ ವ್ಲಾಗ್ ಆಗಿರ್ತದೆ. ಗಂಟೆ ಬಂದು ಇವಾಗ ಹನ್ನೆರಡುವರೆ ಆಯಿತು. ಶೌರ್ಯನ ಮಲ್ಕ್ ಮಲಗಿಸಿದ್ದೆ ಆಯ್ತು, ಇವಾಗ ಎದ್ದ. ಹಾಗೆ ಈ ಸೀರೆ ನೀವು ನೋಡಿರ್ತೀರ, ಕಾಟನ್ ಸೀರೆ. ಮೊನ್ನೆ ಸಾರಿ ನಿನ್ನೆ ವ್ಲಾಗ್ನಲ್ಲೇ ನಾನು ನಿಮ್ಮ ಜೊತೆ ಬ್ಲೌಸ್ನ ತೋರಿಸಿದ್ದೆ, ಡಿಸೈನ್ ಹೇಗಿದೆ ಅಂತ. ಉಡ್ಬೇಕಂತ ಅನ್ ಅನ್ನಿಸ್ತಾ ಇದ್ದಿತ್ತು, ಹಾಗಾಗಿ ಉಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನ್ನ ಭಾವನೆ. ನನಗಿದು ಈ ಕಲರ್ ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು ನನ್ನ ಭಾವನೆ. ನಿಮ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ. ಹಾಗೆ ನಿಮ್ಮನ್ನು ಒಂದು ಕಡೆ ಇಟ್ಬಿಟ್ಟು, ಎಲ್ಲಿ ಇಡೋದು? ಒಂದು ಕಡೆ ಈ ಕಡೆ ಇಟ್ಟರೆ ಬೇಡ, ಈ ಕಡೆ ಇಡುವ. ಒಂದು ಕಡೆ ಇಟ್ಬಿಟ್ಟು ನನ್ನ ಸೀರೆನ ತೋರಿಸ್ತೀನಿ ನಿಮಗೆ. ಎಬ್ಬಿ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಈ ರೀತಿ ಉಂಟು ಸೀರೆ. ಇಲ್ಲಿ ಸ್ವಲ್ಪ ಪಫ್ ಕೊಟ್ಟಿದ್ದಾರೆ, ಹಾಗೆ ಹೀಗುಂಟು. ಬ್ಯಾಕ್ ಡಿಸೈನ್ ಹೀಗುಂಟು ನೋಡಿ, ಹೀಗೆ ಕಾಣಿಸ್ತಾ ಇದೆ. ಇದು ಕಾಟನ್ ಸೀರೆನೆಲ್ಲ ಒಂದು ಸೈಡ್ ಹೀಗೆ ಮಾಡಿದ್ರೇ ಚೆನ್ನಾಗಿ ಕಾಣಿಸೋದು ಅಂದ್ಕೊಳ್ತೀನಿ ನಾನು. ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೆ, ನಂಗೆ ಸ್ವಲ್ಪ ಒಂದು ಸೈಡ್ ಉಟ್ರೇ ಇಷ್ಟ ಆಗೋದು, ಮತ್ತು ಹೀಗೆ ಉಟ್ಟರೆ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ನಮ್ಮ ಅಕ್ಕ ಉಡ್ಸಿದ್ರೆ ಇಷ್ಟ ಆಗ್ತದೆ, ಅವಳು ತುಂಬ ಚೆನ್ನಾಗಿ ಉಡಿಸ್ತಾಳೆ. ಹಾಗಾಗಿ ಓವರಾಲ್ ಸೀರೆ ಡಿಸೈನ್ ಹೀಗುಂಟು. ಇದು ಬಂದು ನಿಮಗೆ ಪಿಂಕಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಇದು ಪರ್ಪಲ್ಲು, ಪರ್ಪಲ್ಲು ಬ್ಲ್ಯಾಕು ಮತ್ತು ವೈಟ್ ಕಾಂಬಿನೇಷನಲ್ಲಿ ಉಂಟು ಈ ಸೀರೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹಾಗೆ ಇನ್ನು ಊಟ ಮಾಡಬೇಕು. ನಿನ್ನೆದೇ ಚಿಕನ್ ಸಾರು ಉಂಟು, ರೊಟ್ಟಿ ತಿನ್ನುವ ಅಂತ, ಸ್ವಲ್ಪ ರೊಟ್ಟಿ ಉಂಟು ಅದನ್ನೇ ತಿನ್ನುವ ಅಂತ. ಇನ್ನು ಮತ್ತೆ ಸಿಗ್ತೀನಿ, ತಿನ್ನುವಾಗ ಸಿಗ್ತೀನಿ. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ನಿನ್ನೆ ಶುರು ಮಾಡೋದು ಹೊತ್ತು ಏನೂ ಕೂಡ ನಿಮ್ಗೆ ತೋರಿಸ್ಲಿಕ್ಕಾಗಲಿಲ್ಲ. ಹಾಗೆ ಇನ್ನು ಇವಾಗ ಶೌರ್ಯನ ಬಿಟ್ಟು ಬಂದೆ. ಹಾಗೆ ನೆಲ ಎಲ್ಲ ಒರೆಸಿ ಕೆಲಸ ಒಂದು ಮುಗಿಸಿದ್ದೀನಿ. ನುಗ್ಗೆಕಾಯಿ ಸಾರು ಮಾಡಿದ್ದೀನಿ ಅಷ್ಟೇ. ಮತ್ತು ಈಗ ನಂಗೆ ಒಂಥರ ಹೊಸು ಆಗ್ತಾಯಿತ್ತು, ಏನಾದರೂ ತಿನ್ಲಿಕ್ಕೆ ಸಿಗ್ತ ಸಿಗ್ತದ ಅಂತ ನೋಡುವ ಬನ್ನಿ. ನಿನಗೆ ಈ ರೀತಿ ಗೋಡೆಗೆ ಒಂದು ಸ್ಟಿಕ್ಕರ್ ಅನಿಸಿ ಕೊಟ್ಟಿದ್ದೆ. ಏನಿಲ್ಲ, ಸ್ವಲ್ಪ ಗಮ್ ಟೆಪ್ಪಲ್ಲೇ ಈ ಥರ. ಏಳುದು, ಹಲ್ಲು ತಿಕ್ಕುದು, ಸ್ನಾನ ಮಾಡೋದು, ತಲೆ ಬಾಚೋದು, ಕೈ ತೊಳೆಯೋದು, ಊಟ ಮಾಡೋದು, ನೀರು ಕುಡಿಯೋದು, ಹೋಮ್ವರ್ಕ್, ಮತ್ತು ಕಸದ ಬುಟ್ಟಿಗೆ ಕಸ ಹಾಕೋದು, ಇಂಥದ್ದೆಲ್ಲ ಉಂಟಾ. ಅದಕ್ಕೆ ನಾನು ಡೈಲಿ ಶೌರ್ಯನಿಗೆ ತೋರಿಸೋದು, ಒಂದೊಂದೇ ಕೆಲಸ ಮಾಡ್ತಾನೆ. ತಿಂಡಿ ತಿಂದ್ರ ಮೇಲೆ ಇವತ್ತು ಹಾಲು ಕುಡ್ದ, ಇದಕ್ಕೆ ನಾನು ಹಾಲು ಅಂತೀನಿ, ಅವನ ಇದು ನೀರು ಕುಡಿಯೋದು, ಹಾಲು ಕುಡಿಬೇಕು, ಕಡೆಗೆ ಇದಕ್ಕೆ ಶಾಲೆಗೆ ಹೋಗ್ಬೇಕು ಅಂತ ಹೇಳಿದೆ. ನೀರು ಹಾಲು ಕುಡ್ದ, ಶಾಲೆಗೆ ಹೋದ, ಬಂದಮೇಲೆ ಮಲ್ಕೊಳ್ತೀನಿ ಅಂತ ಹೇಳಿದೆ. ಇದು ಯಾವುದು ಕೆಲಸ ಇಲ್ಲ, ಇಲ್ಲಿಗೆ ಬಂದ ಸೀದಾ. ಹೀಗೆ ಸುಮ್ಮನೆ ಒಂದು ಚಾಟ್ ಹಾಕಿ ಇಟ್ಟಿದ್ದೀನಿ. ಹಾಗೆ ನನಗೆ ಬೆಳಿಗ್ಗೆ ಏನಾದರೂ ತರಕಾರಿ ಇತ್ತಂತಾದರೆ ಪಟ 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 ಅಡುಗೆ ಆಗೋದು ನಂದು. ಇವತ್ತು ಒಂದು ನಾಲ್ಕೈದು ನುಗ್ಗೆಕಾಯಿ ಅಮ್ಮ ತಂದಿದ್ಲಾಯ್ತು. ನುಗ್ಗೆಕಾಯಿ ಸ್ಮೆಲ್ಲಿಗೆ ಊಟ ಮಾಡ್ಬೇಕು ಅನಿಸ್ತಾ ಉಂಟು, ಹಾಗಾಗಿ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಇನ್ನು ರೈಸ್ ಆಗ್ತಾ ಉಂಟು. ಹೀಗೆ ಹೀಗೆ ಸುಮ್ಮನೆ ಒಂದು ಸಿಂಪಲಾಗಿ ಒಂದು ಟೊಮೊಟೊ ಬಾತ್ ಮಾಡಿದೆ. ಮೊನ್ನೆ ಮೂರ್ನಾಲ್ಕು ಅಮ್ಮ ಎಂಥದ್ದು ಇದು ಇದಕ್ಕೆ ಎಂತ ಅಂತಾರೆ, ಮೂಲಂಗಿ ತಗೊಂಡು ಬಂದಿದ್ಲ, ಮಾಡಲೇ ಇರಲಿಲ್ಲ. ಹಾಗಾಗಿ ಇಲ್ಲಿ ನೋಡಿ ಇದರಲ್ಲಿ ಗಿಡ ಆಗ್ತಾ ಉಂಟು ಉಂಟು ನೋಡಿ. ಇದು ಹಾಗೆ ನೆಟ್ಟಿದ್ರೆ ಗಿಡ ಆಗ್ತದೇನೋ, ಅಮ್ಮನ ಹತ್ರ ಹೇಳ್ಬೇಕು ನೆಡಲಿಕ್ಕೆ. ನೋಡಿ ಎಲ್ಲದ್ರಾಗೂ ಈ ರೀತಿ ಬಂದಿತ್ತು ನೋಡಿ. ತಿನ್ಲಿಕ್ಕೆ ಏನು ಸಿಗ್ತದೆ ಅಂತ ನೋಡುವಾಗ ಇದೊಂದು ಇದು ಸಿಕ್ತು. ಇದ್ರ ಪ್ಯಾಕೆಟ್ ಮೊನ್ನೆ ಅಕ್ಕ ತಂದಿಲ್ಲ, ನನಗೇನು ಅಷ್ಟು ಇಷ್ಟ ಇಲ್ಲ. ಇದು ಮುಂಡಕ್ಕಿ ಬೆಲ್ಲದಿಂದ ಮಾಡಿರುವಂಥದ್ದು. ಒಂದು ಸಲ ನಾನು ಮಾಡಿದ್ದೆ, ಇದೇ ರೀತಿ ಬಂದಿತ್ತು. ನೆಕ್ಸ್ಟ್ ಸಲ ಮಾಡಿದಾಗ ಈ ರೀತಿ ಬಂದಿಲ್ಲ. ಇದಕ್ಕೆ ಏನಂತ ಕರಿತೀರಿ ನೀವು ಅಂತ ಹೇಳಿ, ಇದಕ್ಕೆ ನಾವು ಮುಂಡಕ್ಕಿ ಉಂಡಿ ಅಂತ ಕರೀತ, ನೀವೇನಂತ ಕರಿತೀರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಷ್ಟು ಇಷ್ಟ ಆಗೋದಿಲ್ಲ ಇದು. ಇವಾಗ ಹುಷು ಆಗ್ತಾ ಇತ್ತಂತ ತಿಂತಾಯಿದ್ದೆ. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ಇದೇನಿಲ್ಲ, ಬರೀ ಬೆಲ್ಲದ ಪಾಕ ಮತ್ತು ಮುಂಡಕ್ಕಿ. ಐದೂವರೆ ಆಯಿತು. ಜಸ್ಟ್ ಹೂವು ಕಡ್ದೆ, ತುಂಬ ದಿನ ಆಯಿತು ಹೂ ಕಡ್ದೆ. ನೋಡ್ಬೋದು ಗಿಡದಲ್ಲಿ ತುಂಬಾ ಆಗಿತ್ತು ಹೂವು. ಹಾಗಾಗಿ ಹೂವು ಕಟ್ಟುವಂಥ ಬಳ್ಳಿ ಇರಲಿಲ್ಲ, ಸ್ವಲ್ಪ ಇದ್ದಿತ್ತು. ಬಾಳೆ ಬಳ್ಳಿ ಕಟ್ಬೋದಿತ್ತು, ಅದರಲ್ಲಿ ಇರೋ ಬಳ್ಳಿಯಲ್ಲೇ ಒಂದು ಇಷ್ಟು ಉದ್ದ ಮತ್ತು ಇನ್ನೊಂದು ಸಣ್ಣದು ಕಟ್ಟಿದ್ದೀನಿ. ಈಗ ಸ್ವಲ್ಪ ನಾಗೂರಿಗೆ ಹೋಗಿ ಬರಲಿಕ್ಕಿದ್ದಿತ್ತು. ಶೌರ್ಯ ಮಲ್ಕೊಂಡಿದ್ದಾನೆ, ನೋಡ್ತೀನಿ, ಆದರೆ ಹೋಗ್ತೀನಿ, ಇಲ್ಲಾಂದರೆ ನಾಳೆ ಹೋಗ್ತೀನಿ. ಹಾಗೆ ನನಗೆ ನಮ್ಮಮ್ಮ ನಟ್ಟಿರೋ ಮೆಣಸಿನ ಗಿಡ ನೋಡ್ಲಿಕ್ಕೆ ಭಾರಿ ಖುಷಿ ಆಯ್ತು. ಅದರಲ್ಲಿ ಒಂದೊಂದು ಮೆಣಸು ಬಿಡಬೇಕಾದ್ರೂ ಕೂಡ ಒಂಥರ ಏನೋ ಒಂಥರ ಖುಷಿ ಆಗ್ತಿತ್ತು ನನಗೆ. ಅಂದರೆ ಆ ಥರ ಮೆಣಸು ನಮ್ಮನೆ ನಮ್ಮನೆಯಲ್ಲಿ ಬೆಳೆದಿರಲಿಲ್ಲಲ್ಲ, ಹಾಗಾಗಿ.
ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಇದಾರಲ್ಲ, ಇದರಲ್ಲಿ ಇನ್ನೂ ಆಗಲಿಲ್ಲ, ಅದರಲ್ಲಿ ಇದರಲ್ಲಿ ಪುಟ್ಟ ಪುಟ್ಟದಾಗಿ ಆಗ್ತಾ ದಿನ ಸಾರಿಗೆ ಕೊಯ್ತೀನಿ ನಾನು. ಇಲ್ಲೊಂದು ಹಾಗೆ ಇಲ್ಲೊಂದು ಆಗ್ತಾ ಉಂಟು, ಹಾಗೆ ಇಲ್ಲೊಂದು. ಖುಷಿ ಆಗುತ್ತೆ ತರಕಾರಿ ಎಲ್ಲ ಕೊಳ್ತಿರೋದು, ಅದನ್ನೇ ಎಲ್ಲ ಬುಡಕ್ಕೆ ಹಾಕುವಂಥದ್ದು. ಇದು ಎಂತ ಎಂಥ ಗಿಡ ಅಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ಇದು ಫುಲ್ ಮುಳ್ಳು ಮುಳ್ಳು ಉಂಟಿಲ್ಲ, ನಿಮ್ಗೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ನೋಡಿ. ಫುಲ್ ಮುಳ್ಳು ಮುಳ್ಳು, ಯಾವುದೋ ಹಣ್ಣಿನ ಗಿಡ ಬಹುಶಃ, ಯಾವ ಹಣ್ಣಿನ ಗಿಡ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಮುಳ್ಳು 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 ಉಂಟು ನೋಡಿ. ಯಾವ ಹಣ್ಣಿನ ಗಿಡ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನಮಗೂ ಐಡಿಯಾ ಇಲ್ಲ, ಹಾಗೆ ಬಿಟ್ಟಿದ್ದೀವಿ ನೋಡೋಣ ಅಂತ. ಇಷ್ಟು ದೊಡ್ಡದಾಗಿದೆ. ಬಬ್ಲಿಯು ತುಂಬಾ ಆಗತ್ತೆ. ಇವತ್ತು ಸ್ವಲ್ಪ ಕಟ್ಟಿದ್ದೀನಿ, ಜಾಸ್ತಿ ಕಟ್ಟಲಿಕ್ಕೆ ಹೋಗಲಿಲ್ಲ, ಬಳ್ಳಿ ಇಲ್ಲ, ಬಳ್ಳಿ ತರಲಿಕ್ಕುಂಟು. ದಿನದ ಬ್ಲಾಗ್ ಕಂಟಿನ್ಯೂ ಆಗಿರ್ತದೆ. ನಿನ್ನೆ ನಿಮ್ಗೆ ಹೇಳಿದೆ ಸಂಜೆ ನಾಗೂರಿಗೆ ಹೋಗಲಿಕ್ಕೆ ಇದಂತ, ನಿನ್ನೆ ಹೋಗ್ಲಿಕ್ಕಾಗಿಲ್ಲ, ಯಾಕಂದರೆ ಶೌರ್ಯ ಮಲ್ಕೊಂಡು ಎದ್ದಿದ್ದೆ ಆರೂವರೆ ಆಯ್ತು, ಹಾಗಾಗಿ ಹೋಗ್ಲಿಕ್ಕಾಗಲಿಲ್ಲ. ಇವಾಗ ಹೋಗಿ ಬಂದೆ. ನನಗೆ ಬೇಕಾಗಿರೋ ಪ್ರಾಡಕ್ಟ್ ಸಹ ಸಿಕ್ಕಲಿಲ್ಲ, ಆರ್ಡ್ರ್ ಮಾಡಿದ್ದೀನಿ ಅಂದರೆ ಅವ್ರ ಹತ್ರನೇ, ಮೆಡಿಕಲ್ ಅವ್ರ ಹತ್ರ. ಮಧ್ಯಾಹ್ನ ಬರ್ತದೆ ಅಂತ ಹೇಳಿದ್ರು. ಹಾಗೆ ಪೇಟೆಗೆ ಹೋಗಿ ಒಂದಷ್ಟು ತರಕಾರಿ, ಹಾಗೆ ಶೌರ್ಯನಿಗೆ ತಿಂಡಿ. ಈಗ ಏನು ಕೊಡಲಿಕ್ಕೂ ಭಯ ಆಗ್ತದೆ, ಚಿಪ್ಸ್ ಎಲ್ಲ ಈಗ ಎಲ್ಲಿ ಕಂಡ್ರು ಅದು ಇದೆಲ್ಲ ಅಂತ ಇದ್ರಲ್ಲ, ಹಾಗಾಗಿ ಭಯ ಆಗ್ತದೆ. ನಿಮ್ಮನ್ನೊಂದು ಕಡೆ ಇಟ್ಬಿಡ್ತೀನಿ ನಾನು, ಯಾಕಂದರೆ ನನಗೆ ಕುಲ್ಫಿ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಒಂದು ತಗೊಂಡು ಬಂದಿದ್ದೀನಿ. ಕರ್ಗಿ ಹೋಗ್ತದೆ ನಿಮ್ಮ ಹತ್ರ ಮಾತಾಡೋಷ್ಟರೊಳಗೆ, ಕರ್ಗಿ ಹೋಗಿ ಆಯ್ತು ನೋಡಿ. ಕುಲ್ಫಿ ಅಂದ್ರೆ ಹಾಗೇ ಅಲ್ಲ ನೋಡಿ. ಹತ್ತು ರೂಪಾಯಿದು ಇದು, ಚೆನ್ನಾಗಿದೆ. ಅಮೂಲ್ ಅವರದ್ದು ಬರ್ತದೆ ಹತ್ತು ರೂಪಾಯಿಗೆ, ಅದು ತುಂಬ ಚೆನ್ನಾಗಿರುತ್ತೆ. ಇದು ಕಿಂಗ್. ಹಾಗೆ ಇವತ್ತು ಮಂಗಳವಾರ, ಇವತ್ತು ಮಂಗಳವಾರ ಕರೆಂಟ್ ಹೋಗಿತ್ತ, ಹಾಗಾಗಿ ಜಾರಿ ತಗೊಂಡು ಬಂದೆ ಸುಕ್ಕ ಮಾಡುವ ಅಂತ. ಮತ್ತು ಸಂಜೆ ಹೋಗ್ಬೇಕು. ನನ್ನ ಪ್ರಾಡಕ್ಟ್ ಒಂದೇನೋ ಒಂದು ನೋಡಿದ್ದೆ, ತುಂಬ ರಿವ್ಯೂ ಬರ್ತಾ ಇತ್ತು ಅದ್ರ ಬಗ್ಗೆ, ತುಂಬ ಚೆನ್ನಾಗಿದೆ ಅಂತ. ಹಾಗಾಗಿ ಒಂದು ಕ್ರೀಮ್ ಅದು, ಅದನ್ನು ನೋಡುವ, ಯೂಸ್ ಮಾಡುವ ಅಂತ. ನೋಡಿ ತುಂಬ ದೊಡ್ಡದಾಗಿದೆ ಜಾರಿಯಲ್ಲಿ, ಇವತ್ತು ಇದೇ ಒಂದು ದೊಡ್ಡದುಂಟು. ಹ್ಞೂ ಇಷ್ಟು ದೊಡ್ಡದುಂಟು ನೋಡಿ.
ಹಾಗೆ ಸುಕ್ಕ ಮಾಡಬೇಕು. ಹನ್ನೆರಡು ಐದು ಗಂಟೆ, ಒಂದು ಗಂಟೆಗೆ ಸೋರೆನ್ ಕರೀಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಪ್ರಾಡಕ್ಟನ್ನು ನಾನು ಒಂದು ಹದಿನೈದು ಒಂದು ಇಪ್ಪತ್ತು ದಿನ ಯೂಸ್ ಮಾಡ್ತೀನಿ. ನನಗೆ ಚೆನ್ನಾಗಿ, ನನಗೇನು ಪ್ರಾಬ್ಲಮ್ ಇಲ್ಲ. ಅಂದರೆ ನಾನು ತರಿಸ್ತಿರೋದು ಸುಮ್ಮನೆ ನೋಡುವ ಅಂತ, ಒಂದು ತೋರಿಸುವ, ಪ್ರಾಬ್ಲಮ್ ಇರೋರಿಗೆ ಚೆನ್ನಾಗಿರ್ತದಲ್ಲ ಅಂತ. ಪಿಂಪಲ್ಸ್ಗೆಲ್ಲ, ಪಿಂ ಪಿಂಪಲ್ಸು ಕಲೆ ಎಲ್ಲ ಇದ್ದವರಿಗೆ ಮತ್ತು ಇಲ್ಲದಿದ್ದವರು ಯೂಸ್ ಮಾಡಿದರೆ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನನಗೇನು ಅಷ್ಟಿಲ್ಲ, ಒಂದೊಂದು ಚುಕ್ಕಿ ಚುಕ್ಕಿ ಎಲ್ಲರೂ ಉಂಟಷ್ಟೇ ಬಿಟ್ಟರೆ. ನೋಡಿ, ಇಲ್ಲೊಂದು ಇಲ್ಲೊಂದು ಉಂಟಷ್ಟೇ, ಮತ್ತು ಅಷ್ಟೊಂದಿಲ್ಲ. ಆದರೂ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಅಂತ ತುಂಬ ಒಂದು ಲಕ್ಷಾಂತರ ಜನ ವ್ಯೂಸ್ ಉಂಟು ಅದರದ್ದು. ಹ್ಞೂ ಲಕ್ಷಾಂತರ ವ್ಯೂಸ್ ಉಂಟು. ಹಾಗಾಗಿ ಅದನ್ನೊಂದು ಟ್ರೈ ಮಾಡುವ ಅಂತ. ಇಲ್ಲಿ ನೋಡಿ, ನನ್ನ ಸ್ಕಿನ್ನಲ್ಲಿ ಏನಿಲ್ಲ. ಇದು ಫಿಲ್ಟ್ರ್ ಆದರೂ ಕೂಡ ಕ್ಯಾಮ್ರಾದಲ್ಲಿ ಇರೇ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಅಷ್ಟೆಂತ ಇಲ್ಲ, ನೀವು ನೋಡ್ಬೋದು. ಹಾಗೆ ಲೈಟಾಗಿ ಫಿಲ್ಟ್ರ್ ಯೂಸ್ ಮಾಡಬೇಕಾಗ್ತದೆ, ಇನ್ನು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ಲ, ಹಾಗಾಗಿ ಅಷ್ಟೇ. ಆದರೂ ಕೂಡ ನನ್ನ ಮುಖದಲ್ಲಿ ಅಷ್ಟು ಇಲ್ಲ, ಆದರೂ ಯೂಸ್ ಮಾಡುವಂತ ತುಂಬ ಚೆನ್ನಾಗಿದೆ ಅಂತ. ನಾನು ಯೂಸ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ನಿಮಗೆ ಆ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತೆ. ಯಾಕಂದರೆ ನಾನು ಯೂಸ್ ಮಾಡಿ ಆದಮೇಲೆ ನಿಮಗೆ ಹೇಳ್ತೆ. ನೋಡುವ, ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಇಲ್ಲ. ಇನ್ನು ಬೇಗ ಬೇಗ ಇದನ್ನೆಲ್ಲ ಕೊಚ್ಚಿ ಒಂದು ಏನು ಮಾಡಬೇಕು, ಸಾರು ಮಾಡಬೇಕು, ಅಲ್ಲಲ್ಲ ಸುಕ್ಕ ಮಾಡಬೇಕು. ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಇಷ್ಟು ಜಾರೆ ಉಂಟು, ಒಂದು ಆರೇಳು ಜಾನೆ ಜಾರಿ ಉಂಟು, ಐವತ್ತು ರೂಪಾಯಿಗೆ ಅಷ್ಟೇನೆ. ನಾನು ಜಾಸ್ತಿ ತರಲಿಲ್ಲ, ಯಾಕಂದರೆ ನಾನು ಅಮ್ಮ ಇಬ್ಬರೇ, ನಾನು ಜಾಸ್ತಿ ತಿನ್ನಲ್ಲ. ಇಷ್ಟ ಜಾರಿ, ಆದರೆ ಗ್ಯಾಸ್ಟ್ರಿಕ್, ಹಾಗಾಗಿ ಜಾಸ್ತಿ ತಿನ್ನಲ್ಲ. ಇನ್ನು ನಾನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಚೇಂಜ್ ಮಾಡ್ಕೊಂಡು ಬಂದೆ. ಇನ್ನು ಬೇಗ ಬೇಗ ಮಾಡುವಂತ ಕಟ್ ಮಾಡಲಿಕ್ಕೆ. ನನಗೆ ಜಾರಿ ಅಷ್ಟು ಚೆನ್ನಾಗಿ ಕಟ್ ಮಾಡ್ಲಿಕ್ಕೆ ಬಪ್ಪುದಿಲ್ಲ, ಎಂತಕ್ಕಂದರೆ ಅದರಲ್ಲಿ ಒಳಗಡೆ ಎಲ್ಲ ಇರ್ತದೆ ನೋಡಿ, ಅದೇ ಮೇನ್ ಜಾರಿಯಲ್ಲಿ. ಅದದ್ದು ಕುತ್ತಿಗೆಗೆ ಕತ್ತಿ ಹಾಕೊಂಡಿದೆ ನೋಡಿ. ನಿಮ್ಮ ಜೊತೆ ಮಾತಾಡ್ತಿದ್ನಲ್ವಾ, ಇರಿ ಕೂತ್ಕೊಂಡೆ ಈಗ. ಏನು ಗೊತ್ತುಂಟಾ, ಜಾರಿಯಲ್ಲಿ ಒಳಗಡೆ ಇರ್ತದೆ ನೋಡಿ ಅರಿಶಿಣ ಅಂತ ಹೂವು ಅದೆಲ್ಲ ಬರ್ತದೆ ಬರ್ತದೆ ನೋಡಿ.
ಬರ್ತದೆ ನೋಡಿ. ಅದೇ ಮೇನ್ ಜಾರಿಯಲ್ಲಿ ಟೇಸ್ಟ್ ಕೊಡೋದು. ನಂಗೆ ಅದೇ ಸರಿಯಾಗಿ ತೆಗಿಲಿಕ್ಕೆ ಬರುವುದಿಲ್ಲ. ಎಷ್ಟು ಜಾರಿ ಕೊಟ್ಟಿದ್ದಾರೆ ನೋಡು. ತೆಗಿ. ಇಲ್ಲಿ ನೋಡಿ, ಒಂದು ಈ ಹೂವು ಇಷ್ಟ ಆಗೋದಿಲ್ಲ ನನಗೆ. ಇದು ಹೂವು ಅಂದರೆ ಹೋಗ. ಅಯ್ಯೋ, ನನ್ನ ಹೂ ಕತ್ಲೆ ಕಾಣಿಸ್ತಾ ಉಂಟಾ? ಕತ್ಲೆ ಕತ್ತಲೆ ಕತ್ತಲೆ. ಹ್ಞೂ ಎಂಥದೋ ಮಾಡಿ ಬಿಡ್ತೀಗ ಬೆಕ್ಕು. ಇಲ್ಲಿ ನೋಡಿ, ಇದು ಹೂವು ಅಂದರೆ ಇದ್ರ ಮೊಟ್ಟೆ ಇದು, ಆಯಿತಾ? ಮಣ್ಣು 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 ಎಷ್ಟು ಕೋಟಿ ಮೊಟ್ಟೆ ಇದರಲ್ಲೇ ಮರಿ ಮಾಡ್ತದೆ ಅಂತ ಅಂದ್ರೆ ನೋಡಿ. ಬಾಪ್ರೇ, ನೋಡಿ, ಒಂದು ಕೈಯಲ್ಲೇ ಒಂದು ಸಾವಿರ ಮೊಟ್ಟೆ ಬಂತೇನೋ, ಅಷ್ಟು ಮೊಟ್ಟೆ ಉಂಟು ನೋಡಿ ಇದರಲ್ಲಿ. ಇದು ಮುಟ್ಟಬೇಕಾದ್ರೆ ಗೊತ್ತಾಗ್ತದೆ, ರೌಂಡ್ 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 ಸಣ್ಣ ಸಣ್ಣ ಮೊಟ್ಟೆ. ನಿಮಗೆ ಇದ್ರದ್ದು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ. ಮಟ್ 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 ಮೊಟ್ಟೆ ಹೆಂಗೆ ಕಾಣಿಸ್ತಾ ಉಂಟು ನೋಡಿ. ಇದೆಲ್ಲ ಅದ್ರದ್ದು ಮೊಟ್ಟೆ. ನನ್ನ ಕೈಯಲ್ಲಿ ಕೂಡ ಆಯ್ತು ನೋಡಿ, ಕಾಣಿಸ್ತಾ ಇದೆಯಲ್ಲ ಮೊಟ್ಟೆ ಮೊಟ್ಟೆ. ಎಷ್ಟು ಕೋಟಿ ಕೋಟಿ ಉಂಟ ನೋಡಿ ಇದರಲ್ಲಿ. ಕೈಯಲ್ಲಿ ಕೂಡ ಆಯ್ತು ನೋಡಿ ನಂದು. ಇದು ನೋಡಿ, ಈಗ ಗಂಟೆ ಬಂದು ಸಂಜೆ ಆರು ಗಂಟೆ ಆಯ್ತಾ. ಶೌರ್ಯ ಮಲ್ಕೊಳ್ತೆ ಅಂತ ಹೇಳ್ದೆ, ಅದಕ್ಕೋಸ್ಕರ ನಮ್ಮಮ್ಮ ಇಲ್ಲೇ ಸೀರೆ ಕಟ್ಟಿ ಕೊಟ್ಟಿದ್ದಾಳೆ ಹಿತ್ತಲಲ್ಲಿ. ಅವನಿಗೆ ಇವತ್ತು ಸ್ವಲ್ಪ ಒಂಥರ ಥಂಡಿ ಆಯ್ತು, ಜಾಸ್ತಿ ಅಂದರೆ ಜಾಸ್ತಿನೇ ಕಲ್ಲಂಗಡಿ ಹಣ್ಣು ತಿಂದ, ಹಾಗಾಗಿ ಒಂಥರ ಶೀತ ಮತ್ತು ಕೆಮ್ಮ ಶುರು ಆಯ್ತು ಅವನಿಗೆ. ಹಾಗೆ ಮತ್ತು ಮತ್ತೆ ಈಗ ಒಂದು ನಾಲ್ಕೂವರೆ ಹಾಗೆ ನಾಗೂರಿಗೆ ಹೋಗಿ ಅದೊಂದು ಕ್ರೀಮ್ ಅಂತ ಹೇಳಿದ್ನಲ್ಲ, ಅದನ್ನು ತಗೊಂಡು ಬಂದೆ.
ಅದನ್ನಿನ್ನು ಯೂಸ್ ಮಾಡಬೇಕು, ನೈಟ್ ಯೂಸ್ ಮಾಡ್ತೀನಿ. ನೋಡುವ ಅದು ರಿಸಲ್ಟ್ ಹೆಂಗೆ ಬರುತ್ತೆ ಅಂತ. ಅದು ರಿಸಲ್ಟ್ ಚೆನ್ನಾಗಿ ಬಂದ್ರ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಅಲ್ಲಿವರೆಗೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಚೆನ್ನಾಗಿ ಬಂದರೆ ಮಾತ್ರ ಹೇಳುವ, ಮತ್ತು ಇಲ್ಲಾಂದರೆ ಸುಮ್ಮನೆ ನಿಮ್ಮ ಮುಖವನ್ನು ಎಂತ ಕಾಳು ಮಾಡ್ಕೊಂಬ. ಅದಕ್ಕೋಸ್ಕರ ನಾನು ಯೂಸ್ ಯೂಸ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ರಿಸಲ್ಟ್ ಬಂದರೆ ಹೇಳ್ತೀನಿ. ನೀವು ವ್ಲಾಗ್ನಲ್ಲಿ ನೋಡಬೇಕಾದ್ರೆ ಚೇಂಜಸ್ ಏನಾದರೂ ಸಿಗ್ತದಲ್ಲ ಮುಖದಲ್ಲಿ ಏನಾದರೂ ನೋಡಿದ್ರೆ ಆಮೇಲೆ ಹೇಳುವ, ಆಯಿತಾ? ಶೌರ್ಯ, ಎಲ್ಲರಿಗೂ ಬಾಯ್ ಮಾಡು.
ಬಾಯ್ ಬಾಯ್.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
Bye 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 bye.
ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, bye bye bye.